ಅಲ್ಲಕಲ್ಲ ಮಗ, ಕರೆದ್ರು ಆನಕ್ಕಿಲ್ಲ ಹ್ಞೂ ಅನ್ನಕ್ಕಿಲ್ಲ, ರೂಮ್ ರೂಮ್ಗೆ ಹೋಗತ್ತಿದ್ರಲ್ಲ ಯಾಕೆ? ಅಲ್ಲ ಮನೆ ತಕೊಂಡಿದ್ದು ನಾನು ಹೆಣಿನ ಮ್ಯಾಗ ಹಾಕೊಳಕ ಇಲ್ಲ ನಾನು ಹೆಣ ಉಣ್ಸ್ಕೊಳಕ? ಹೋಗಿ ಮೈಸೂರಲ್ಲಿ ಇರೋಗಿರ್ಲ ಅಂದ್ರೆ ಇರ್ದನೆ ಬಿಟ್ಟು ನಿಮ್ಮ ಅತ್ತೆ ಮನೆಗೆ ಹೋಗ್ಬಿಟ್ಟು ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದಿದ್ದೀರಲ್ಲ ಯಾಕೆ? ತಿರ್ಗಾ ಹುಚ್ಚು ಶುರುವಾಯ್ತಾ?
ಅಲ್ಲ ಕಣಮ್ಮ, ನಾವೇನಮ್ಮ ಮಾಡ್ದೋ?
ಹಂಗಲ್ಲ ಕಣ್ರಲ್ಲ, ನಿಮ್ಗೆ ಬುದ್ಧಿ ಇಲ್ವಾ? ನಿಮಗೆ ಬುದ್ಧಿ ಇಲ್ವಾ ಹೇಳು? ಒಳ್ಳೆ ಚೆನ್ನಾಗಿ ಆಡ್ತೀರಿ ಬಿಡು ನೀವೇ.
ಏನಾಡ್ದೋ, ಏನ ಮಾಡ್ದೋ?
ಅಲ್ಲ ಕಣ್ರಲ್ಲ, ನಿಮ್ಗೇನು ಬುದ್ಧಿ ಇಲ್ವಾ? ನಿಮಗೆ ಬುದ್ಧಿ ಇಲ್ವಾ ಹೇಳು? ಓ ಒಳ್ಳೆ ಸುಮಾರಾಗಿ ಬುದ್ಧಿ ಕಲ್ತಿದ್ದೀರಿ ನೀವೇ.
ಅಲ್ಲ ಕಣಮ್ಮ, ನಾವೇನಮ್ಮ ಮಾಡ್ದೋ ಇದಕ್ಕೆ ಹಿಂಗಡಿಯೇ?
ಹಂಗಲ್ಲ ಕಣ್ರಲ್ಲ, ಕರ್ಕೊಂಡೋಗ್ಬಿಟ್ಟು ಬಿಟ್ಬಿಟ್ಟು ಬಂದಿದ್ದೀರಲ್ಲ, ಇಲ್ಲಿ ಯಾರು ಮಾಡೋರು? ಅಲ್ಲಿ ಮೈಸೂರು ಮನೆಯಲ್ಲಿ ಯಾರು ಯಾರಿದ್ದರು? ಮನೆ ತೆಗೆದ್ಬಿಟ್ಟು ನಾವು ಐವತ್ತು ಲಕ್ಷ ಖರ್ಚು ಮಾಡಿ ಮನೆ ಖಾಲಿ ಬಿಡಕ್ಕೆ ಹೋಗಲ್ಲ ಉಳ್ಕೊಳ್ಳಿ ಅಂತ ಹೇಳಿ ನೀವು ನಿಮಗೆ.
ಏನು ದೊಡ್ಡ ಆಫೀಸ್ ಕೆಲ್ಸಕ್ಕೆ ಹೋದವ, ಹೋಗೋದು ನೋಡಿದ್ರೆ ಫ್ಯಾಕ್ಟ್ರಿಗೆ ಹೋಯ್ತೀವಿ, ಏನು ಮಾಡಕ್ಕಷ್ಟಪ್ಪ ಮನೆ, ಯಾರು ಬಾಡಿಗೆ ಗಿಡಿಗೆ ಬಿಡಿ, ನಮಗೆ ಬೇಡಕತ್ತೆ, ನಾವು ಇಲ್ಲಿಗೆ ಬರ್ತೀವಿ.
ಇವ ಒಳ್ಳೆ ದಡ್ ದಡ್ಗರ್ತಿಯಲ್ಲ ಅದಕ್ಲೆ ಅಷ್ಟು ಅಪ್ಪ ಮನೆ ತಕೊಬಿಟ್ಟು ಮತ್ತೆ ಇನ್ಯಾಕೆ ತಗೋಬೇಕಾಗಿತ್ತು?
ಹೇಳಿಲ್ವಾ ತಗೊಳ್ಳಿ ಅಂದ್ಬಿಟ್ಟು ನೀವು ಹೆಚ್ಕೊಂಡಂಗಾಡ್ರೆ ನಾವೇನು ಮಾಡೋಕ್ಕಾಯ್ತದೆ?
ಕಣಪ್ಪ, ಹೆಚ್ಕೊಂಡಿವಿ ನಾವು, ಹೆಚ್ಚಿಗೆ ಜಾಸ್ತಿ ಆಗಿತ್ತಲ್ಲ ದುಡ್ಡು ಅದಕ್ಕೆ. ಅಯ್ಯಪ್ಪ ದೇವ್ರೇ, ನಮ್ಮನೆ ಜನದಂತೆವ್ರನ್ನ ನಾನು ಎಲ್ಲೂ ನೋಡಿಲ್ಲ. ಅಯ್ಯಪ್ಪ, ಇದೇಕ್ರಲ್ಲ ಹಿಂಗೆ ಅಡೀರಿ, ಹಿಂಗೆ ಹೊಟ್ಟೆ ಉರ್ಸಿರ್ಲ ಹಿಂಗೆ. ಓ ಸರಿ ಬಿಡು.
ಇದೇನು ಗಡಿ ನೀನು ಸುಮ್ ಕೂತ್ಕೋ. ಇತ್ತೀಚೆಗೆ ಭಾಳ ಮಾತು ಕಲ್ತ್ಬಿಟ್ಟಿದ್ದೆ ಕಣಮ್ಮ.
ಕಲ ಭಾಳ ಮಾತು ಕಲ್ತ್ಬಿಟ್ಟಿನಿ. ನಿನ್ ಕೈಲಿ ಹೇಳ್ಸ್ಕೋಬೇಕು ನಾನು, ನಿನ್ ಕೈಲಿ ಹೇಳ್ಸ್ಕೊಂಡ್ ಬುದ್ಧಿ ಕಲಿಬೇಕು ನಾನು. ಒಳ ಅವತಾರ ಆಡ್ತಾನ ಅವತಾರವ ನೀನು ಹೋಗಿ ತೆಗಿಷ್ಟು ಬೆಂಕಿ ಕಂದವ್ರು ಯಾರೇ. ಏ ನೀವೇ ಸರಿ ಇರ್ಲ, ಯಾರಿಗೋಸ್ಕರ ಮಾಡ್ದುಲ್ಲ ನಾವು, ಯಾರಿಗೋಸ್ಕರ ಮಾಡ್ದ? ಓ ಹೆಂಗ ಆಡಿರೋ ಅಯ್ಯಪ್ಪ ದೇವ್ರೇ ಭಗವಂತ. ಥೂ, ನಾವು ಏನು ನಮ್ಮ ಮಕ್ಕಳು ಚೆನ್ನಾಗಿರ್ಲಿ, ಅಲ್ಗು ಇಲ್ಗು ತಿರ್ತಾರಲ್ಲ ಅಂದ್ಬಿಟ್ಟು ತಕೊಬಿಟ್ರೆ.
ಅಯ್ಯಯ್ಯೋ, ಮಾಡಕ್ಕೆ ಕೆಲಸ ಇಲ್ಲ, ಏನು ಮಾಡಕ್ಕದು ಮನೆ? ಯಾಕವ ಮಾಡ ನಮ್ಗೆ ಫ್ಯಾಕ್ಟ್ರಿಗೆ ಹೋದ್ ಕೂಸಿ ದೂರ ಆತದ, ಅಲ್ಗೆ ಹೋಗೋ ಬದಲಿಗೆ ಇಲ್ಲಿಗೆ ಊರಿಗೆ ಬರ್ಬೋದು. ಒಳ್ಳೆ ಏನು ಒಳ್ಳೆ ಹೆಂಗಾಡ್ತೀಯ ಅಂತ ನೀವು ಪ್ರಶ್ನೆ ತೋರ್ಸ್ಕೊಳಕ್ ಸಲುವಾಗಿ ನೀವು ತಗೊಬಿಟ್ಟು ನಮ್ಮೆಕೆ ಕೇಳಿಯ ನೀನು? ಹೋಗಿ ಹೋಗಿ ನೀವೇ, ನಾವ್ಯಾಕೆ ಹೋಗವ, ನಾವು ಹೋಯ್ಕಿಲ್ಲ, ನಾವು ನಾವು ಇಲ್ಲೇ ಇರೋದೆಯಾ. ಯಾಕೆ ನಮ್ಮನ್ನ ತಪ್ಪು ಹಾಕ್ಬೇಕು ಅಂದ್ಬಿಟ್ಟು ಮಾಡ್ತಾ ಇದ್ದೀರಾ? ಗಂಡು ಇರ್ತೀವಿ, ನಿಮ್ಮ ಆಟ ಏನು ನಮ್ಗೆ ಗೊತ್ತಿಲ್ಲ ಅನ್ಕೊಬಿಟ್ಟಿದ್ಯಾ? ಎಲ್ಲ ಸುಮ್ ಕೂತ್ಕೊಳ್ಳ, ಇದೇನಿಲ್ಲ ಹಿಂಗೆ ಮಾತಾಡಿ ಸುಮ್ಕಿಲ್ಲ ತಗೆ. ಮತ್ತೆ ನೋಡ್ಲಾ ಇಲ್ಲಿ ಎಲ್ಲಾರೇ ಮಕ್ಕಳು ಜೊತೆಲಿ ಇರ್ಲಿ ಅಂತ ಆಸೆ ಮಾಡ್ತಾರೆ, ಮನೆ ತೆಗ್ದಿದ್ದಾರಂತ ಮನೆಯ.
ನೀವು ಇದ್ರಷ್ಟು ಬಿಟ್ರಷ್ಟು, ಇದ್ರಷ್ಟು ಬಿಟ್ರಷ್ಟಲ ಇದೊಳೆ ಸರಿ ಆಯ್ತು ಕಂಡ್ರಲ್ಲ ನಿಮ್ದುವೆ. ಇಲ್ದರ್ ಸಿಕ್ಕರೆ ಸುಮ್ಕಿರಲ್ಲ, ಅದ್ಯಾಕುರ್ಲ ಅಂಗಡಿ ರೀ? ಏನ್ ದಮ್ಮಯ್ಯ ಅಂತ ಕಾಲ್ ಕೊಡ್ತಿದ್ವ ನಿಮ್ನ? ನೀವು ಇರ್ನೇ ಬೇಕು ಕಣಪ್ಪ, ಇಲ್ದರ ಆಯ್ಕಿಲ್ಲ ಅಂದ್ಬಿಟ್ಟು. ಏನ್ ಹಿಂಗ್ ಅಡೀರಿ ನೀವು? ಏನ್ ಹಿಂಗ್ ಅಡೀರಿ? ಬಾಯಿ ಮುಚ್ಕೊಂಡು ಕುತ್ಕೊಳ್ಳಿ ಸುಮ್ಮನೆ. ಇದ್ರೆ ಇರಿ, ಇಲ್ದರ್ ಇರಿರಂತೆ ಕೊಡಿಲ್ ಸಂಬಳ ದುಡ್ಡ.
ಯಾವ ಸಂಬಳ ದುಡ್ಡಮ್ಮ ಇದೆ ಕಮ್ಮ ಹಿಂಗೆ ಕೇಳಿಯೇ?
ಇದ್ಯಾಕುರ್ಲ? ಓ ಇದೊಳೆ ಸರಿ ಆಯ್ತು ಕದ್ ಬಿಡು. ಅದೇ ಇದ್ಯಾಕೆ ಹಿಂಗ್ ಆಡ್ತಾ ಇದೀರಿ ನೀವು? ಸಂಬಳ ಏನ್ ಮಾಡ್ಕೊಂಡ್ರಲ್ಲ?
ನಮ್ಮ ಅವನಿಗೂ ಸರಿಲ್ಲನೇ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡೀವಿ, ತಿರ್ಗಿ ನೋಡಿ ನೀವೆಲ್ಲ ಗಂಡು ಇರ್ತೀವಿ, ಇನ್ನು ಕಾಸು ಕೊಡಿ ಅನ್ಬೇಕಾಯ್ತ ಮತ್ತೆ ಅಳ್ತಾ ಕುಂತಿರೋರ್ನ ನಾವು ಹಳಿ ಮಕ್ಳಾಗಿ ಇಟ್ಕೊಂಡು ಅವ್ರ ಕೈಲಿ ಕೊಡ್ಸ್ಬೇಕಾಗಿತ್ತ?
ಓಹೋ, ಪರ್ವ ಇಲ್ವಲ್ಲ, ಸುಮಾರಾಗಿದ್ದೀರಿ. ಮತ್ ನಾನೀಗ ಏನ್ ಮಾಡನ್ಲ? ನಾನೇನ್ ಮಾಡನೆ ಇವಾಗ? ಈಗ ಒಂದನೇ ತಾರೀಕು ಕಟ್ಬೇಕಲ್ಲ, ಇದು ಮನೆಗೆ ಲೋನ್ ತಗೊಂಡಿರೋ ದುಡ್ಡು ಕಟ್ಬೇಕಲ್ಲ, ಹೆಂಗ್ಲ ಮಾಡೋದು? ಹೆಂಗ್ ಮಾಡೋದು ಹೇಳು?
ನಮ್ಮ ಯಾರು ತಿಡ್ದು ತಗೊಂಡಿದ್ರಿ ನೀವು? ಅದ ಏನಾರೇ ಅದೇ ಯಾವ್ದಕ್ಕಾರ ನಮ್ಗೆ ಉಪಯೋಗ ಬರೋದಾಗಿ ಮಾಡ್ಬಿಡ್ತೀರ ನೀವು? ಹಾಂ, ಅದೇ ದುಡ್ಡು ಕೊಟ್ಟಿದ್ರೆ ನಾವು ಯಾವ್ದಾರು ಒಂದು ಬಿಸ್ನೆಸ್ ಮಾಡ್ಕೊಳವಲ್ಲ. ಈಗ ಹತ್ತು ಐದಕ್ಕೆ ಹೋಗಿ ಕೆಲಸ ಮಾಡ್ಬೇಕು ಅನ್ನೋ ಹಣೆ ಬರ ನಮ್ಗೇನಿತ್ತು ಏನಿತ್ತು ಹೇಳು? ಇಲ್ಲ ಅಪ್ಪನ ಕೊಡ್ಸಿರ್ಕೊಂಡು ನಿನ್ಗೂ ಟಾರ್ಗೆಟ್ ಹೋಗ್ಬಿಡ್ತೈತೆ ಬಿಡು.
ತಲ್ಗೆಟ್ಟೋಗಿದ್ದದು. ಅಯ್ಯೋ ಮುಂಡೆ ಮಕ್ಳ, ಅಲ್ಲ ನಾನು ಯಾಕೆ ಮಾಡಿದ್ದು? ನನ್ನ ಮಕ್ಳು ಚೆನ್ನಾಗಿರ್ಲಿ ಅಂತ ಅಲ್ವರ್ಲ? ಹಾಂ, ಚೆನ್ನಾಗಿರ್ಲಿ ಅಂತ ತಾನು ಮಾಡಿದ್ದು. ನೋಡಿ ಯಾವ ಥರ ಬುದ್ಧಿ ಕಲ್ತಿದ್ದೀರಿ ಅಂತ ನಿಮ್ಗೋಸ್ಕರ ಅಲ್ವಿರ್ಲ ತಗೊಂಡಿದ್ದು. ಅಯ್ಯೋ ನೀ ಎತ್ತಿಲ್ ನನ್ನ ಮಕ್ಳ ಕಂತ ಹೋಗು. ಅಲ್ಲ ಯಾವ ಥರ ಮಾತಾಡ್ತಾ ಇದ್ದೀರಲ್ಲ ನೀವು? ಅವ್ವ ಅವ್ವ, ಈ ಬುದ್ಧಿ ಇಂತೆ ಮಾತ್ಕೊಳ. ಯಾರಿಗೋಸ್ಕರ ಮಾಡಿದ ನಾವು? ಯಾರಿಗೋಸ್ಕರ ಮಾಡಿದ? ಇದೇ ನಿಂಗೆ ಮಾತಾಡಿರಿ ನೀವು? ಸಂಬಳದ ದುಡ್ಡೆಲ್ಲ ನುಣ್ಗೆ ನಿಮ್ಮ ಮಾವನ್ ಕೊಟ್ಬಿಟ್ಟು ಬಂದ್ಬಿಟ್ರೆ ಖರ್ಚು ಮಾಡ್ಬಿಟ್ಟು ನಾವೇನು ಮಾಡಬೇಕು? ಈಗ ಮನೆ ಮೇಲೆ ಲೋನ್ ತಗೊಂಡಿವೆಲ್ಲ, ಲೋನ್ ಕಟ್ಬೇಡ್ದ? ಲೋನ್ ಕಟ್ನಿಲ್ಲ ಅಂದ್ರೆ ಆ ಮನೆ ಹರಾಜು ಬರ್ತದಲ್ಲ, ನಾಚ್ಕಾಯ್ಕು ನಿಮ್ಮ ಜನ್ಮಗಳಿಗೆ ನಾಚ್ಕಾಯ್ಕು ಬರಲ್ಲ ನಿಮಗೆ. ಓ ಹೆಂಗಾಡ್ತಾವ ನೋಡಲಿ, ಎಷ್ಟ್ರ ಮಟ್ಟಿಗೆ ಹೇಳ್ತಾನೆ. ಅವ್ರ ಮಾವನ್ ಖರ್ಚು ಮಾಡ್ಬಿಟ್ಟು ಬಂದ್ಬಿಟ್ನಂತೆ ಅವ್ರ ಮಾವ. ನಮ್ದು ಹೆಂಗಾರ ಹಾಳ್ಸೋಲಿ, ನಿಮ್ಮ ಮಾವನ್ ಚೆನ್ನಾಗಿರ್ಬೇಕು, ನಿಮ್ಮ ಮಾವಾಗ ಅವರು, ನಿಮ್ಮ ಅತ್ತೆ, ನಿಮ್ಮ ಮಾವ ಅವ್ರು ಸರಿಯಾಗಿರೋ ಸರಿ, ಅವ್ರು ಚೆನ್ನಾಗಿರೋ ಸರಿ ಅಲ್ವಾ? ನಾವ್ ಹೆಂಗಾರ ಯಾಕೆ ಕೊಟ್ಟೋಲ್ ಹೇಳು? ನಾವೇ ಯಾರಿಗೋಸ್ಕರ ಮಾಡ್ತಿದ್ದೋ? ಯಾರಿಗೋಸ್ಕರ ಮಾಡ್ತಿದ್ವು ಬರಲ್ಲ ನಾವು? ಓ ಎಷ್ಟ್ರ ಮಟ್ಟಿಗೆ ಹೇಳ್ತಾ ಇದಾರೋ ಮಾವನ್ ಗುಸಾರ್ಲಿ ಮತ್ತೆ ನುಣ್ಗೆ ಇಬ್ರದ್ದು ಖರ್ಚು ಮಾಡ್ಬಿಟ್ಟು ಬಂದ್ಬಿಟ್ರೆ. ಆ ಮನೇಲಿ ನೋಡಿದ್ರೆ ಒಂದು ಏನಂದ್ರೆ ಒಂದು ಸಾಮಾನಿಲ್ಲ. ಏನು ಎಲ್ಲಿ ಅಂತ ನಿಮ್ಮ ಅಪ್ಪ ಒಂದೇ ಸತ್ತದು ಎಲ್ಲಕ್ಕೂ ಎಲ್ಲಿ ಅಂತ ಸತ್ತದ್ಲ? ಎಲ್ಲಾರ ಮೂರು ಜನ ಅವರೆಲ್ಲ ಅಯ್ಯೋ ಅಷ್ಟೋ ಇಷ್ಟೋ ದುಡ್ಕ ಬಂದು ಕೊಡ್ತಾರೆ, ಎಲ್ಲ ತೀರತ್ತದೆ ಅಂತ ಅನ್ಕೊಂಡ್ರೆ ನೀವು ಈ ಬುದ್ಧಿ ಕಲ್ತಿರೋರು ನೀವು ಸಾಲ ತೀರ್ಸಿರ ಮನೆ ಹರಾಜು ಬತ್ತ ಸುಮ್ಕಿರು ಹೋಲಂತೆ, ನಮಗೇನು ಹರಾಜೆ ಅಲ್ಲಂತೆ. ಏನೋ ಅದೇ ಹೇಳಕ್ ಹೋದ್ರೆ ತಿಳುವಳಿಕೆ ಹೇಳಕ್ ಬಂದ್ರೆ ಗುತ್ಕ ಅದೇ ಬುದ್ಧಿ ಹೇಳಕ್ ಬಂದ್ರೆ ಗುತ್ಕ ಸಾಯ್ತಿದ್ರಂತೆ. ಹಂಗ ಆಡ್ತಾ ಇದ್ದೀರಿ ಯಾಕೋ ಕಣಕತೆ ನೀವು. ಹೆಂಗಾರು ಮಾಡ್ಕೊಳ್ಳಿ, ನನ್ಗೇನು ನಮ್ಗೇನಪ್ಪ, ಹೆಂಗಾರು ಮಾಡ್ಕೊಳ್ಳಿ, ನಿಮ್ಗಳು ಕೂಟ ಆಡಕ್ಕೆ ಆಯ್ಕಿಲ್ಲ ನನಗೆ.
ಮಾವು ಸುಕ್ಕುತ್ತವ. ಓಹೋ, ಯಾರು ತಿಟ್ಕವ? ಯಾರು ತಿಟ್ಕ ನೀವು ತಗೊಂಡಿರೋದು ನೀವು? ನಮಗೂ ಗೊತ್ತು ಕಣವ ಎಲ್ಲವ, ನಾವೇನು ದಡ್ಡ ನನ್ನ ಮಕ್ಳಲ್ಲ. ನಮ್ಮನ್ನ ಸಿಟಿ ಕಳ್ಸ್ಬಿಟ್ಟು ಇದನ್ನ ಬರೆಯಕ್ ತಾನೆ ನಿನ್ನ ಮಗಳು ಬರೆಯೋಕೆ ನೀವು ಪ್ಲ್ಯಾನ್ ಮಾಡಿದಿರ ಅನ್ನೋದು ನನಗೆಲ್ಲ ಚೆನ್ನಾಗಿ ಗೊತ್ತು. ಸರಿ ಕಣಮ್ಮ, ನಾವು ಹೇಳೋದು ನಮ್ಮ ಪರಿಸ್ಥಿತಿ ಇರೋ ತಕ್ಕನಾಗ ನಾವು ಹೊಂದ್ಕೊ ಹೋಗ್ಬೇಕು. ಈಗ ಮನೆ ಯಾಕೆ ಬೇಕಾಗಿತ್ತು? ಅದೇ ಒಟ್ಟಿಗೆ ಇಟ್ಟಿಲ್ಲ ಅದೇನೋ ಅಂತಿರುತ್ತೆ ಜುಟ್ಟು ಮಲ್ಲಿಗೆ ಹೂವು ಅಂತ ಹಂಗಾಯ್ತು ಕತೆ. ಈಗ ಅವಶ್ಯಕತೆ ಈಗ ಮನೇಲ್ದಾನೆ ಮನೇಲಿಲ್ದಾನೆ ಬಿದಿಲಿ ನಿಂತಿದ್ವ ನಾವು. ಯಾಕೆ ಬೇಕಾಗಿತ್ತು ಮನೆ? ಅದೇ ಮಗಳು ಬರಿಬೇಕಾಯ್ತಲ್ಲ ಈ ಮನೆ, ಅದಕ್ಕೆ ನಮ್ಗೆ ಅದನ್ನ ಅಂಟಾಗ್ತಿದ್ರ. ಅದೇ ಮನೆ ಕೂಡ ಆಗಿದ್ದದ ಐವತ್ತು ಲಕ್ಷ ಬಳದ, ಅದು ಐವತ್ತು ಲಕ್ಷ ಬಳದ ಹೇಳು, ಅದಕ್ಕೆ ಐವತ್ತು ಲಕ್ಷ ಕೊಡ್ಬೇಕಾಗಿತ್ತಾ? ಏನಾರು ಮಾಡ್ಕೊಳ್ಳಿ. ಅವತ್ತೇ ಹೇಳಿವಿ ಬೇಡ ಕಣಮ್ಮ ಬೇಡ ಕಣಪ್ಪ ಅಂತ. ನಮ್ಮ ಮಾತು ಕೇಳ್ದಾನೆ ಮಾಡ್ಕೊಬಿಟ್ಟು ಈಗ ನಮ್ಮ ದೂರದ ನಾವೇನು ಮಾಡೋಕ್ಕಾಯ್ತದೆ? ನಾವೇನು ಮಾಡೋಕ್ಕಾಗದು? ಅದೇನಾರು ಮಾಡ್ಕೊಳ್ಳಿ, ನಾವು ಸಂಬಳ ಗಿಂಬಳ ಕೊಡೋಕಾಯ್ತಿಲ್ಲ ಕಣಮ್ಮ, ನಾವು ಕೊಡೋಕಿಲ್ಲ ಅಷ್ಟೇ.
ಆ ಕೊಡಕಿಲ್ಲ ಧರ್ಮಕ್ಕೆ ಬುದ್ಧಿ ಕಳ ಕೊಟ್ಟಿರ್ಲೆ ಯಾಕುರ್ಲೆ ನನ್ನ ಮಗಳಿಗೆ ಯಾಕೆ ಬರ್ದರು? ಹೇಳಕ್ ಬಂದಿದ್ರ ಹೇಳಕ್ ಬಂದಿದ್ರಲ್ಲ ಮನೆ ಬರ್ಕೊಟ್ಬಿಡ್ತೀವಿ ಕಣಪ್ಪ, ನಿಮ್ಮನ್ನ ಬೀದಿ ಪಾಲ್ ಮಾಡ್ಬಿಡ್ತೀವಿ ಅಂತ ನಿಮ್ಮ ಅಪ್ಪ ಹೇಳಕ್ ಬಂದಿತ್ತ? ಅದೇ ಯಾವ ಬುದ್ಧಿ ಕಲ್ತಿದ್ದೀರಿ? ಅದೇ ಯಾವ ಹಾದಿ ನಿಮ್ಗೆ ಗೊತ್ತಾಯ್ಕು ನಿಮಗೆ ನಿಮ್ಗೆ ಗೊತ್ತಾಯ್ಕುರ್ಲ? ಯಾರು ಮತ್ತೆ ಯಾರ್ಯಾರೋ ಚಾಡಿ ಹೇಳ್ಕೊಟ್ರ? ಯಾರಪ್ಪ ನಿಮ್ಮ ಅತ್ತೆ ಹೇಳ್ಕೊಟ್ಲು, ನಿಮ್ಮ ಎತ್ತಿರಿ ಹೇಳ್ಕೊಟ್ರು, ಇಲ್ಲ ನಿಮ್ಮ ಮಾವ ಹೇಳ್ಕೊಟ್ನು? ಚಾಡಿ ಹೇಳಿ ನಿಮ್ಮ ತಲೆಗೆರ್ಸಿದಾರಲ್ಲ, ಅವ್ರ ಚಾಡಿ ಮತ್ತೆ ಕಟ್ಕೊಂಡು ನೀವು ಮನೆ ಹಾಳು ಮಾಡ್ಕೋಬೇಕು ಅಂತ ನಿಂತಿದ್ರಲ್ಲ ನೀವು, ಹಾಳು ಮಾಡ್ಕೊಳ್ರಲ್ಲ. ಹಾಳು ಮಾಡ್ಕೊಂಡ್ರೆ ಯಾರು ತಿಕ್ಕ ಆಲ್ಸ್ಕೊಂಡಿದ್ರಲ್ಲ? ನಿಮ್ಮ ತಿಕ್ಕನೆ ಕಂಡ್ರಲ್ಲ ಆಲ್ಸ್ಕೊಳ್ಳೋದು, ನಿಮ್ಮ ತಿಕ್ಕಗಳೇ ಆಲ್ಸ್ಕೊಳ್ಳೋದು.
ಅಮ್ಮ ಸುಮ್ಮನೆ ನಂಗೆ ವಾಪಸ್ ಬಿಡ ನೀನು, ಸುಮ್ಮನೆ ಇದ್ಬಿಡು ನೀನು, ಸುಮ್ಮನೆ ಇದ್ರು ಸರಿ ಆಯ್ತು ನೀನು.
ಯಾಕ್ಲೆ ವರ್ದಿಲ್ಲ? ವರ್ದಿಯಾ?
ಹೊಡ್ದಿಯಾ ಎಲ್ಲ? ಹೊಡಿಲ ಹೊಡಿಲಲ್ಲ.
ಅದಕ್ಕೆ ಅಂತ ಹೇಳೋದ್ನ ಹೇಳೋದ್ನ ಹೇಳು.
ಮತ್ತೆ ಅದು ಹೆಂಗೆ ಹೇಳ್ದೆ ನೀನು? ಹೆಂಗೆ ಹೇಳ್ದೆ ನನ್ನ ಮಗಳಿಗೆ ಬರ್ಕೊಡ್ತದೆ ನಕ್ಷತ್ರಂಗೆ ಆಸ್ತಿ ಬರಿತೀವಿ ಮನೆ ಬರಿತೀವಿ ಅಂತ ನಾವು ಹೇಳಿದವ? ಯಾರು ಕುಟಾರು ಹೇಳಿದವಲ್ಲ? ಯಾವತ್ತು ಇಲ್ಲಿ ಮತ್ತೆ ಇವತ್ತು ಬತ್ತು ಅಂದ್ರೆ ನಿಮ್ಮ ಅತ್ತೆ ಮನೆಗೆ ಹೋರೋ ಸಾಕು ಬದಲಾಯ್ತಿದ್ದೀರಲ್ಲ. ನಿಮ್ಮ ಎತ್ತಿರಿ ಇಲ್ಲಿ ಇದ್ದಾಗಿರ್ ಚೆನ್ನಾಗಿರ್ತಾರ, ಅಲ್ಲಿ ಹೋದ ತಕ್ಷಣ ಬದಲಾಯ್ತಾರಲ್ಲ. ಯಾಕುರ್ಲ ಏನ್ರಲ್ಲ ನಾವೇನು ನೇ ಮೋಸ ಮಾಡ್ತಿದ್ದಾವಲ್ಲ? ಯಾರ್ಯಾರು ಮತ್ತೆ ನಾವು ಕಟ್ಕೊಂಡು ಕುಣಿತಿರಲ್ಲ ನೀವು. ನಿಮ್ಮ ಅಪ್ಪ ಯಾಕ್ಲ ಅಂದದ್ದು? ಹಂಗನ್ನೋದಾಗಿದ್ರೆ ನಮ್ಮ ಮಗ ನಮ್ಮ ಮಕ್ಳು ಚೆನ್ನಾಗಿರ್ಲಿ ಅನ್ನೋ ಆಸೆ ಇಲ್ಲ ಅಂದಿದ್ರೆ ಅಷ್ಟೊಂದು ಖರ್ಚು ಮಾಡಿ ಮನೆ ಯಾಕೆ ತಗೋಬೇಕಾಗಿತ್ತು? ಯಾಕೆ ತಗೋಬೇಕಾಗಿತ್ತು? ನೀ ಚೆನ್ನಾಗಿರ್ಲಿ ಅಂತ ಅಲ್ವಾ? ಈಗ ಅನ್ಯಾಯವಾಗಿ ಹಿಂಗೆ ಮಾತಾಡಿ ಮಾತಾಡಿ ಅಲ್ವಾ ಬರ್ ಬರ್ ಬರೋದು ಬರ್ ಬರ್ ಬರೋದು ಅದಕ್ಕೆ ಇರಲ್ಲ. ಹೊಸಿಯ ಕಮ್ಮಿಯಾಗಿ ಮಾತಾಡೋದು ಕಲಿರ್ಲ ನೀವು. ನೀವೇ ಸರಿರ್ಲ ನೀವು, ನೀವೇ ಸರಿಯಾ? ಈ ಮಾತುಗಳು ಕಲ್ತಿದ್ದೀರಲ್ಲ, ಎಷ್ಟು ದಿವಸ ಹಂಗೆ ಕೂತಿದ್ರಿ ಹಿಂಗೆಲ್ಲ ಮಾತಾಡ್ಬೇಕು ಅಂದ್ಬಿಟ್ಟು. ನನ್ನ ಮಗಳು ಬಂದು ನಿಂತಿದ್ದಾಳ ಪಾಲ್ಗೆ, ಪಾಲ್ಗೆ ಬಂದು ನಿಂತಿದ್ದಾಳ್ರಲ್ಲ, ಹಿಂಗೆಲ್ಲ ಮಾತಾಡ್ತಿರಲ್ರಲ್ಲ, ಸರಿ ಇಲ್ಲ ನೀವು ಬುದ್ಧಿ ಕಲ್ತಿರೋದು ನೀವು. ಯಾಕ್ರಲ್ಲ ಹಿಂಗೆಲ್ಲ ಮಾತಾಡಿರಿ ನೀವು? ನಿಮ್ಮ ಅಪ್ಪಕಿಪ್ಪನ ಮುಂದ್ಗಡೆ ಹಿಂಗೆಲ್ಲ ಮಾತಾಡ್ಬಿಟ್ಟಿರಿ, ಮಕ್ಕೆ ಕ್ಯಾಕರ್ಸಿ ಉಗ್ದು ಬಿಟ್ಟನ್ ತುಬಕ್ನೆ.
ಹೋಗಮ್ಮ ತೀಟ್ ಬಂದ್ರೆ ನೀವು ಉಗಿಸ್ಕೊವ, ನಾವ್ಯಾಕಮ್ಮ ಉಗಿಸ್ಕೊಳವ, ನಾವ್ಯಾಕೆ ಉಗಿಸ್ಕೊಳವ ಅಂತ. ಓ ನಿಮ್ದು ತಕಳಿ ಅಂತ ಹೇಳಿದ್ವ ನಾವು ಅವತ್ತೇ ಹೇಳ್ದೋ, ಯಾವ ಮನೆನೂ ಬೇಡ ಏನು ಬೇಡ ಅಂತ. ನೀವ್ಯಾಕೆ ತಗೋಬೇಕಾಗಿತ್ತು? ಇರೋಬ್ಬರು ಚಿನ್ನ ಒಡವೆ ಮಡಗ್ಬಿಟ್ಟು ಮನೇನು ಮಾರ್ಬಿಟ್ಟು ಹಳೆ ಮನೇನು ಮಾರ್ಬಿಟ್ಟು ಇದನ್ನೂ ಲೋನ್ ತಗೊಂಡು ಅಂತ ಹಣೆ ಬರ ಏನು ಬಂದಿತ್ತು? ಇದ್ದಿದ್ರಲ್ಲಿ ತೃಪ್ತಿ ಪಡ್ಬೇಕು ತಾನೆ. ಎಲ್ಲ ನಮ್ಮ ಕೈ ನಮ್ಗೆ ಬುದ್ಧಿ ಹೇಳ್ಕೊಡ್ಬೇಕು, ನಮ್ಮ ಕೈಲಿ ಹೇಳ್ಕೊತಿದ್ರಿ ಬುದ್ಧಿಯ. ಏನಾರು ಮಾಡ್ಕೋಗಿ, ಕಟ್ಟಕಾರ ಕಟ್ಟಿ ಕಟ್ಟ ಬಿಡಾಕಾರ ಬಿಡಿ. ಓ ನಾವು ಸಂಬಳ ಗಿಂಬಳ ದುಡ್ಡು ನಾವು ಕೊಡಕ್ಕಿಲ್ಲ, ನಾವು ಲೋನ್ ಗಿನ್ ಕಟ್ಟಕ್ಕೆ. ಏನಾರು ಮಾಡ್ಕೋಗಿ, ಇನ್ನೇನು ಹೊಸ ಮನೆ ತಗೊಳ್ಳೇಬೇಕು, ಇಲ್ಲ ಆಯ್ಕಿಲ್ಲ ಅಂತ ನಾವೇನು ಹೇಳ್ತಿಲ್ಲ ಕತೆ.
ಓ ಹಂಗ ಆಯ್ತು ಬಿಡಿ, ಮಾರಾಕ್ತೀನಿ, ಬೇಡ ಬಿಡ್ಲ. ಏನು ಏನಂತೆ ಹೋದ ಅಷ್ಟು ಎಷ್ಟು ಕೊಯ್ತದ ಅಷ್ಟು ಕೋಲಿ ಮಾರಾಕ್ಬಿಟ್ಟು ಅದೇನು ಕ್ಲಿಯರ್ ಮಾಡಬೇಕು ಕ್ಲಿಯರ್ ಮಾಡ್ತೀನಿ, ಹೋಗು. ಬದುಕ ಬುದ್ಧಿ ಕಲಿರೋ ಮುಂಡೆ ಮಕ್ಕಳು, ಬದುಕೋದು ಬುದ್ಧಿ ಕಲೀರಿ. ಹ್ಞೂ ಬದುಕ್ತೀರಿ ಕತೆ ಹೋಗು ನೀವು. ನೀವು ಈ ಬುದ್ಧಿ ಕಲ್ತಿರೋರು ನೀವು ಬದುಕ್ತೀರಿ ಕತೆ. ತೊಡಗಲ್ ಬಾಯಿ ಮುನ್ನಾಕ ನಿಮ್ಮ ನಿಮ್ಮ ಯೋಗ್ಯತೆಗೆ ಎಷ್ಟು ಬೆಂಕಿ ಕಾ ಹೊಸಿ ಯಾವಾಗ ಬುದ್ಧಿ ಕಲ್ತ್ಕೊಂಡು ಬಾಟ ಮಾಡ್ಕೊಂಡು ಹೋಗಿ. ಬಾಟವ ಹೊಸಿ ಯೋಚನೆ ಮಾಡಿ ಮಾತಾಡೋದು ಕಲೀರಿ. ಸಣ್ಣ ಎತ್ತಿ ಮುಂಡೆವ, ಸಣ್ಣ ಎತ್ತಿ ಮುಂಡೆವ ಕತ್ತೆ ನೀವು, ತರತ್ರ ಮುಂಡೆವ.
ಅದೇ ಈಗ ಸುಮ್ಮನೆ ನಂಗೆ ಹಾಕಿ ಪಸುದ್ರೆ
ಏನ ಏನು ಹೊಡ್ದಿಲ್ಲ ಹೊಡಿಲ್ಲ ನೋಡದ? ಅಯ್ಯೋ ಹೋಗ್ರಲ್ಲ, ನಿಮಗೆ ಬೇಕಾದ್ರೆ ಬೇಕು, ಬ್ಯಾಡ್ದಾರ ಇರ್ಲಿ, ಹೋಗ್ಲ. ಮಾರಾಕ್ತಿರಿ ಕತ್ ಹೋಗಿ ಹೇಳ್ಬಿಟ್ಟು ಮನೆ ಮಾರಿಸ್ತೀರಿ ಹೋಗು.
ಮಾರೋಗಿ ಬೇಡ ಅಂತ ಯಾರು ಹಿಡ್ಕೊ ಕೂತಿದಾರ? ಹೋಗಿ ಮಾರೋಗು, ಏನು ಇಲ್ಲಿ ಯಾರಿಗೆ ಎದುರಿಸಿ ನೀನು? ನಮಗೂ ಗೊತ್ತು ನಿಮ್ಗಳು ಬುದ್ಧಿ ಅಲ್ಲವ. ನಾವಂತೂ ನೋಡವ, ನೀವು ಮಾರಕಾರು ಮಾರಿ ಏನಾರು ಮಾಡಿ, ನಾವಂತೂ ಸಂಬಳ ದುಡ್ಡು ನಿಮ್ಗೆ ಕೊಡಕ್ಕಿಲ್ಲ. ನಮಗೆ ಬೇಡವಾ ಖರ್ಚಿಗೆ? ಈಗ ಅವ್ರಿಗೊಂದು ಬಟ್ಟೆನೇ ಒಂದು ನೈಟಿಯೋ ಏನಾರು ತಗೊಡ್ಬೇಕು, ಏನಾದ್ರು ತಲೆ ಪಿನ್ನು ತಗೊಡಕ್ಕಿಲ್ಲ ನೀನು. ಎಲ್ಲ ನಾವೇ ತಗೊಡ್ಬೇಕು, ತಿರ್ಗಾ ಸಂಬಳನ ಕೊಡ್ಬೇಕು ಅಂದ್ರೆ ನಾವೇನು ಕಳ್ತನ ಮಾಡಕ್ ಹೋಗ್ಬೇಕಾ? ಅದೇ ಈಗ ಎಲ್ಲರೂ ಕಳ್ಗಿಲ್ತನ ಮಾಡೋದು ಕಲಿಬೇಕಾಗ್ತದೆ ಅಷ್ಟೇ. ನೋಡ್ಲ, ಈ ಮನೇಲಿ ಇವರೇ ಬಿ ಸಾಯ್ಲಂತೆ, ಏನೊಳೆ ಮನೇಲಿ ನೆಮ್ಮದಿ ಕೊಡಕ್ಕಿಲ್ಲ. ಬಲ ಹೋಗದ.
ಅಯ್ಯೋ ಮುಂಡೆ ಮಕ್ಳು ಎಲ್ಲ ಹೋಯ್ತದಿ ಬಂದ್ರಲ್ಲ.
ಹೋಗಿರೋಗು, ಸುಮ್ತ ಅಲ್ಲಿ ತಿಂತೀಯ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.